ಹೇಳದೆ ಏಕೆ ಪ್ರವಾಸಕ್ಕೆ ಹೋದ ಕಥೆಯ ಮುಂದಿನ ಭಾಗ ಮುಂದುವರೆಸುತ್ತ. ರಾತ್ರಿ ಗಣೇಶ ವಿಸರ್ಜನೆ ಮುಗಿಸಿ ತಡವಾಗಿ ಮನೆಗೆ ಬಂದ ಹರೀಶನು. ಮನೆಯಲ್ಲಿ ಎಲ್ಲಾರೂ ಮಲಗಿದ್ದರು. ಅವನ ತಾಯಿ ಮಲಗಿರಲಿಲ್ಲ. ಮಗನಿಗಾಗಿ ಕಾಯುತ್ತಾ ಇದ್ದರು ಊಟ ಮಾಡದೇನೆ. ಮಗನ ಜೊತೆಗೆ ಊಟ ಮಾಡಬೇಕೆಂದು ಹರೀಶನು ತಾಯಿಯ ಮುದ್ದಿನ ಮಗನಾಗಿದ್ದ. ತಾಯಿಯನ್ನು ಬಿಟ್ಟು ಅವ ಊಟ ಮಾಡಲ್ಲ. ಅವನನ್ನು ಬಿಟ್ಟು ಊಟ ಮಾಡಲ್ಲ. ರಾತ್ರಿ ಊಟ ಮಾಡಿ ಮಲಗಿದ ಹರೀಶ ಬೆಳಿಗ್ಗೆ ಲೇಟಾಗಿ ಹೇಳುತ್ತಾನೆ. ಏಕೆಂದರೆ ಅವತ್ತು ಭಾನುವಾರವಾಗಿತ್ತು. ಲೇಟಾಗಿ ಎದ್ದ ಹರೀಶ ನಿತ್ಯ ಕರ್ಮ ಮುಗಿಸಿ ತಾಯಿಯಲ್ಲಿ ಅಮ್ಮ ನಾನು ಈಗ ಬರುತ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟ ಮುಂದೆ ನಡೆದುಕೊಂಡು ಹೋದ. ಕತೆ ಮುಂದುವರೆಯುತ್ತದೆ. ಹರೀಶನು ಸುರೇಶನಿಗೆ ಹೇಳದೆ ಏಕೆ ಪ್ರವಾಸಕ್ಕೆ ಹೋದ ಕತೆಯು ಮುಂದುವರೆಯುತ್ತದೆ. ಮುಂದುವರೆಯುತ್ತದೆ.